ಸಂಭ್ರಮ ತಾಂತ್ರಿಕ ಕಾಲೇಜಿನ ಸಭಾಂಗಣದಲ್ಲಿ ಲಿಯೋ ಯುವ ಸ್ಪಂದನ ಕಾರ್ಯಕ್ರಮ ಗಣ್ಯರಿಂದ ಉದ್ಘಾಟನೆ. ಇಂದು ಸಂಭ್ರಮ ತಾಂತ್ರಿಕ ಕಾಲೇಜಿನ ಸಭಾಂಗಣದಲ್ಲಿ ಲಯನ್ಸ್ ಅಂತಾರಾಷ್ಟ್ರೀಯ ಲಿಯೋ ಜಿಲ್ಲೆ 317A ವತಿಯಿಂದ ನಡೆದ ಲಿಯೋ ಯುವ ಸ್ಪಂದನ ಕಾರ್ಯಕ್ರಮ ನೆರವೇರಿತು. ಉಪಸ್ಥಿತರಿದ್ದ ಗಣ್ಯರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಭ್ರಮ ತಾಂತ್ರಿಕ ಕಾಲೇಜಿನ ಚೇರ್ಮನ್ ಡಾಕ್ಟರ್ ವಿ ನಾಗರಾಜ್ ಹಾಗೂ ಪ್ರಾಂಶುಪಾಲರಾದ ಚಂದ್ರಕಾಂತ್, ಲಯನ್ ಜಿಲ್ಲಾ ರಾಜ್ಯಪಾಲರಾದ ಮೋಹನ್ ಕುಮಾರ್, ಯುವ ಜಿಲ್ಲಾ ಸಂಯೋಜಕರಾದ ಲಯನ್ ಗುರುಪ್ರಸಾದ್, ಯುವ ಜಿಲ್ಲಾ ಸಂಯೋಜಕರು ಲಿಯೋ ಲಯನ್ ಮೂರ್ತಿ ಹಾಗೂ ಶ್ರೀಮತಿ ಲತಾ, ಲಿಯೋ ಜಿಲ್ಲಾಧ್ಯಕ್ಷರಾದ ಸಂದೀಪ್ ರವರುಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
College and sponsored by we have